ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಮತ್ತು ಅದೇ ರೀತಿಯಾಗಿ ಈ ಒಂದು
ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಹಾಗೂ ಮಾನ್ವಿ ತಾಲೂಕು ಘಟಕ ವತಿಯಿಂದ ದಿನಾಂಕ ಇಪ್ಪತ್ತೆರಡರಂದು ಸ್ವಾಭಿಮಾನಿ ಕನ್ನಡಿಗನ ಹಬ್ಬ ಕಾರ್ಯಕ್ರಮ ಮಾನ್ವಿ ಪಟ್ಟಣದ ಎಪಿಎಂಸಿ ಬಯಲು ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಜಿಲ್ಲಾ ಅಧ್ಯಕ್ಷರು ಅಂಬಾಜಿರಾವ್ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ, ಕನ್ನಡ ರಾಜ್ಯೋತ್ಸವ ಹಾಗೂ ನೂತನ ಜಿಲ್ಲಾ, ತಾಲೂಕು, ಗ್ರಾಮ ಘಟಕಗಳ ಉದ್ಘಾಟನೆ ಮತ್ತು ಸಂಘಟನೆಯ ಕಾರ್ಯಕರ್ತರಿಗೆ ಒಂದು ಲಕ್ಷ ರೂಪಾಯಿ ವಿಮೆ ಹಾಗೂ ಆರೋಗ್ಯ ಕಾರ್ಡ್ ವಿತರಣೆ ಕಾರ್ಯಕ್ರಮ ಹಾಗೂ ಐದು ಜನರಿಗೆ ವಿಶೇಷ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಬಸವೇಶ್ವರ ವೃತ್ತದಿಂದ ಎಪಿಎಂಸಿವರೆಗೆ ಮೆರವಣಿಗೆ ನಡೆಯಲಿದೆ, ನಂತರ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ ಎಂದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಚಿವ ಎನ್ಎಸ್ ಬೋಸರಾಜ್ ಅವರು ನೆರವೇರಿಸಲಿದ್ದಾರೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ ಶಬ್ರ ವಿರೂಪಾಕ್ಷಿ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಕಲ್ಕರ ಮಾನ್ವಿ ಶ್ರೀ ಮಾನಿಪ್ರ ಸದಾಶಿವ ಮಹಾಸ್ವಾಮಿಗಳು ಹಾಗೂ ಶ್ರೀ ರುದ್ರದೇವರ ಮಠ ಚಿಲಕಪರವಿ ಅವರು ವಹಿಸಲಿದ್ದಾರೆ ಎಂದರು.
ಶ್ರೀಯುತ ಜೀಶಾನ್ ಸಿದ್ದಿಕಿ ಅಂತ ಹೇಳ್ಬಿಟ್ಟು ಇವರು ಕೂಡ ನಮ್ಮ ರಾಯಚೂರು ವಾಲ್ಮೀಕಿ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಮೆಂಬರ್ ಆಗಿರೋದ್ರಿಂದ ಅವರನ್ನು ಕೂಡ ಆಯ್ಕೆ ಮಾಡಿದ್ದೀವಿ. ಈ ಒಂದು ಶಾಮಣ್ಣ ಖಾನಾಪುರ ಅಂತೇಳಿ ಸಾಮಾಜಿಕ ಜಾಲತಾಣಗಳ ಮೂಲಕ ಒಂದು ಬಡವರ ಮತ್ತು ರೈತರ ಪರವಾದಂತ ಸಮಾಜಮುಖಿ ವಿಡಿಯೋಗಳನ್ನ ಮಾಡುವ ಮೂಲಕ ಜನ ಮೆಚ್ಚುಗೆಯನ್ನು ಪಡೆದಿದ್ದಾರೆ. ಹಾಗಾಗಿ ಕೂಡ ಅವರನ್ನು ಕೂಡ ಸನ್ಮಾನಕ್ಕೆ ಆ ಸನ್ಮಾನಕ್ಕೆ ಆಯ್ಕೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಹಾಲಿ ಶಾಸಕರು ಮತ್ತು ಸಚಿವರು, ಮಾಜಿ ಸಚಿವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಕನ್ನಡ ಮನಸ್ಸುಗಳು ಸೇರಿ ಈ ಒಂದು ಸ್ವಾಭಿಮಾನಿ ಕನ್ನಡಿಗನ ಹಬ್ಬವನ್ನ ಯಶಸ್ವಿಗೊಳಿಸಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮೂಲಕ ವಿನಂತಿಸಿಕೊಳ್ತೇವೆ. ಕಾರ್ಯಕರ್ತರಿಗೆ ಕೊಡ್ತಾ ಇರುವಂತದ್ದು, ನಾವು ಒಂದು ಕಂಪನಿ ಜೊತೆ, ಬಜಾಜ್ ಕಂಪನಿ ಜೊತೆ ಟೈಅಪ್ ಆಗಿದ್ವಿ ಸರ್.
ಎಲ್ಲಿಂದ ಕೊಡೋದು?
ಆ ಕಂಪನಿ ನಮ್ಮ ಸಂಘಟನೆಯ ಜೊತೆ ಟೈಅಪ್ ಆಗಿ ನಮ್ಮ ಒಂದು ಸಂಘಟನೆಯ ಒಂದು ಹೆಸರಲ್ಲಿ ಆ ಒಂದು ಕಂಪನಿ ನಮ್ಮ ಕಾರ್ಯಕರ್ತರಿಗೆ ಇನ್ಶೂರೆನ್ಸ್ ಅನ್ನ ಕೊಡ್ತಾ ಇದೆ.
ವಿಮೆ ಕೊಡ್ತವ
ಆ ಒಂದು ಲಕ್ಷ ರೂಪಾಯಿ ವಿಮೆ ಕೊಡ್ತೀವಿ ಮತ್ತು ಒಂದು ಆರೋಗ್ಯ ಕಾರ್ಡ್ ಕೂಡ ಕೊಡ್ತಾ ಇದೀವಿ.
ಅಂದ್ರೆ
ಹತ್ತು ಲಕ್ಷ ರೂಪಾಯಿ ಮೇಲ್ಪಟ್ಟು ಏನಾದ್ರು ಆಸ್ಪತ್ರೆ ಖರ್ಚು ಇದ್ರೆ ಈ ಒಂದು ನಮ್ದು ಒಂದು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಅಲ್ಲಿ ಅನ್ವಯ ಆಗುತ್ತೆ. ಡೆತ್ ಆದ್ರೆ ಸಂಪೂರ್ಣ ಅಮೌಂಟ್ ಬರುತ್ತೆ. ಆಮೇಲೆ ಏನಾದ್ರು ಹಾಸ್ಪಿಟಲ್ ವಿಚಾರದಲ್ಲಿ ಏನಾದ್ರು ಹತ್ತು ಸಾವಿರ ಮೇಲಿದ್ರೆ ಒಂದು ಲಕ್ಷ ರೂಪಾಯಿ ನಮ್ದೇನು ಇನ್ಶೂರೆನ್ಸ್ ಪಾಲಿಸಿ ಮಾಡಿಸಿದೀವಲ್ಲ, ಆ ಒಂದು ಇನ್ಶೂರೆನ್ಸ್ ಪಾಲಿಸಿ ಅನ್ವಯ ಆಗುತ್ತೆ. ಈ ಆರೋಗ್ಯ ಕಾರ್ಡ್ ಏನಿದೆಯಲ್ಲ, ಏನೋ ಒಂದ್ ಎರಡು ಸಾವಿರ ಮೂರ್ ಸಾವಿರ ಮೇಲ್ಪಟ್ಟು ಏನಾದ್ರು ಚಿಕಿತ್ಸೆ ಬೇಕಾಯ್ತು ಅಂದ್ರೆ ಆವಾಗ ಆರೋಗ್ಯ ಕಾರ್ಡ್ ಕೂಡ ಅದು ಬೇರೆ ಖಾಸಗಿ ಹಾಸ್ಪಿಟಲ್ಗಳಿಗೆ ಅನ್ವಯ ಆಗುತ್ತೆ.
ಬಜಾಜ್ ಆರೋಗ್ಯ ಕಾರ್ಡ್ ಅಂತ.
ಈಗ ಅದು ನಮ್ಮ ಸಂಘಟನೆ ಕೊಟ್ಟಿರ್ತಕ್ಕಂಥ ಸ್ಪಾನ್ಸರ್, ನಾವು ಅದನ್ನ ಇಲ್ಲಿ ಇರ್ತಕ್ಕಂಥ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹಾಸ್ಪಿಟಲ್ಗಳಲ್ಲೇ ಇದು ಮಾಡ್ಬೇಕು.
ಯಾಕಂತಂದ್ರೆ ಈ ಈ ಒಂದ್ ನಿಮಿಷ ಒಂದ್ ನಿಮಿಷ, ಈಗ ಆಭಾ ಕಾರ್ಡ್ ಅನ್ನೋಂಥದ್ದು
ಇದು ಒಂದೊಂದು ಇದೆ ನಮ್ಮ ಸಂಘಟನೆಯಿಂದ ಕೊಡ್ತಾ ಇರೋದ್ರ
ಬಜಾಜ್ ಯಾವ ಹಾಸ್ಪಿಟಲ್ ಅಲ್ಲಿ ನಡೀತದೆ?
ಅಂತ ಗೊತ್ತಿಲ್ಲ.
ಕರೆಕ್ಟ್ ಸ್ವಾಮಿಗಳೇ, ನಾನ್ ಕೇಳ್ತಾ ಇರೋದು ಬಜಾಜ್ ವಿಮಾ
ಬಟ್ ಅದು ಬಜಾಜ್ದು ಅಥವಾ ಇನ್ನು ಬೇರೆ ಕಂಪ್ನಿದನ್ನು ನನಗೆ ಅಷ್ಟು ಮಾಹಿತಿ ಇಲ್ಲ, ತಿಳ್ಕೊಂಡು ಹೇಳಿ.
ಆಯೋಜಕರು ಯಾರು?
ಆ ಆಯೋಜಕರು ನಾವೇ ಅಲ್ಲ ಅಣ್ಣ, ಅಲ್ಲ ಕಾರ್ಡ್ ಕೊಡ್ತಾ ಇದ್ವಿ, ಕಂಪನಿ ಯಾವ್ದು?
ಆಯೋಜಕರು ಮತ್ತೆ ನೀವೇ ಗೊತ್ತಿಲ್ಲ ಅಂತಂದ್ರೆ ನೀವೇನ್ ಸಂಘಟನೆ? ಹೌದು ಸರ್.
ಅಂಬೇಡ್ಕರ ಬಳಗದ
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅಭಿಮಾನಿಗಳ ಬಳಗ ರಾಯಚೂರು ಗ್ರಾಮಾಂತರ ವತಿಯಿಂದ ಸಂವಿಧಾನ ಸಮರ್ಪಣಾ ಪ್ರಯುಕ್ತ ದಿನಾಂಕ ಹದಿನೆಂಟರಂದು ಸಂವಿಧಾನ ಸಂರಕ್ಷಣೆ ಪಡೆಯಿಂದ ನಡೆಯುವ ಸಂವಿಧಾನ ಜಾಗೃತಿ ಸಮಾವೇಶಕ್ಕೆ ನಮ್ಮ ಬಳಗದಿಂದ ಸಂಪೂರ್ಣ ಬೆಂಬಲ ನೀಡಲಾಗುವುದು ಎಂದು ಮುಖಂಡರಾದ ಆಂಜನೇಯ ಕೊಂಬಿನ್ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಸಂವಿಧಾನದ ಘನತೆ ಎತ್ತಿಹಿಡಿಯಲು ಪ್ರತಿಯೊಬ್ಬ ಕೆಳಹಂತದ ನಾಗರಿಕನಿಗೆ ಸಂವಿಧಾನದ ಅರಿವನ್ನು ಮೂಡಿಸಲು ನವೆಂಬರ್ ಇಪ್ಪತ್ತಾರರಂದು ದೇಶದ ಸಂವಿಧಾನ ಸಮರ್ಪಿಸಿಕೊಂಡ ದಿನ ಆಚರಿಸಲಾಗುತ್ತಿದೆ. ಸಾರ್ವಜನಿಕರಲ್ಲಿ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಸಂವಿಧಾನ ಸಮರ್ಪಣಾ ದಿನಾಚರಣೆ ಪ್ರಯುಕ್ತ ಸಂವಿಧಾನ ಜಾಗೃತಿ ಜಾಥಾ ನಗರದ ಕರ್ನಾಟಕ ಸಂಘದಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದವರೆಗೆ ಸಂವಿಧಾನ ಜಾಗೃತಿ ಸಮಾವೇಶ ನಡೆಯಲಿದೆ ಎಂದರು. ಜಿಲ್ಲೆಯ ಪ್ರಗತಿಪರ ಚಿಂತಕರು, ವಿವಿಧ ಸಂಘ ಸಂಸ್ಥೆಗಳು, ಮಹಿಳಾ ಸಂಘಟನೆಗಳು ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂವಿಧಾನ ಜಾಗೃತಿ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕೆಂದರು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನ ಬಳಗ ರಾಯಚೂರು ಗ್ರಾಮಾಂತರ ವತಿಯಿಂದ ತಮ್ಮ ನಿನ್ನೆ ನಿನ್ನೆ ತಾನೇ ಪತ್ರಿಕಾ ದಿನಾಚರಣೆ ಆಗಿರ್ತಕ್ಕಂಥ ತಮ್ಮೆಲ್ಲರಿಗೂ ದಿನಾಚರಣೆ ಅಂಗವಾಗಿ ಅಭಿನಂದನೆಗಳನ್ನು. ದಿನಾಂಕ ಹದಿನೆಂಟರಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂವಿಧಾನ ಸಂರಕ್ಷಣಾ ಪಡೆಯ ಸಂವಿಧಾನ ಜಾಗೃತಿ ನಡೆಯುವ ಸಮಾವೇಶಕ್ಕೆ ನಮ್ಮ ಬಳಗದಿಂದ ಸಂಪೂರ್ಣ ಬೆಂಬಲ ನೀಡುವ ನೀಡುವ ಬಗ್ಗೆ ಈಗಿಸಿಕೊಳ್ಳೋದೇನೆಂದ್ರೆ, ದೇಶದಲ್ಲಿ ಹಲವು ಭಾಷೆ, ಹಲವು ಜಾತಿ, ಹಲವು ಧರ್ಮಗಳು ಒಳಗೊಂಡಿರುತ್ತವೆ ಮತ್ತು ಅವುಗಳ ಸಂವಿಧಾನ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಸಂವಿಧಾನ ಘನತೆಯನ್ನು ಎತ್ತಿಹಿಡಿಯಲು ಪ್ರತಿಯೊಬ್ಬ ಕೆಳಹಂತದ ನಾಗರಿಕನಿಗೆ ಸಂವಿಧಾನದ ಅರಿವನ್ನು ಮೂಡಿಸಲು ನವೆಂಬರ್ ಇಪ್ಪತ್ತಾರರಂದು ದೇಶದ ಸಂವಿಧಾನ ಸಮರ್ಪಿಸಿಕೊಂಡು ದಿನವಿದ್ದು, ಸಾರ್ವಜನಿಕರಲ್ಲಿ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶ ಉದ್ದೇಶದಿಂದ ಸಂವಿಧಾನ ಸಮರ್ಪಣಾ ದಿನಾಚರಣೆ ಪ್ರಯುಕ್ತ ದಿನಾಂಕ ಹದಿನೆಂಟು ಹನ್ನೊಂದು ಇಪ್ಪತ್ತು ಇಪ್ಪತ್ತೈದರಂದು ಮಂಗಳವಾರ ಹನ್ನೊಂದು ಗಂಟೆಗೆ ಕರ್ನಾಟಕ ಸಂಘದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವೃತ್ತದವರೆಗೆ ಈ ವೃತ್ತದವರೆಗೆ ಸಂವಿಧಾನ ಸಂರಕ್ಷಣಾ ಪಡೆಯ ರಾಯಚೂರು ವತಿಯಿಂದ ಸಂವಿಧಾನ ಜಾಗೃತಿ ಸಮಾವೇಶಕ್ಕೆ ನಡೆಯಲಿದೆ. ಈ ಒಂದು ಸದರಿ ಜಾಗೃತ ಸಮಾವೇಶಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳ ಬಳಗ ರಾಯಚೂರು ಗ್ರಾಮೀಣ ವತಿಯಿಂದ ಸಂಪೂರ್ಣ ಬೆಂಬಲವನ್ನು ನೀಡುತ್ತೇವೆಂದು ಈ ಪತ್ರಿಕೆ ಮೂಲಕ ತಿಳಿಸುತ್ತೇನೆ. ಆದ್ದರಿಂದ ರಾಯಚೂರು ಜಿಲ್ಲೆಯ ಪ್ರಗತಿಪರ ಚಿಂತಕರು, ವಿವಿಧ ಸಂಘ ಸಂಸ್ಥೆಗಳು, ಮಹಿಳಾ ಸಂಘಟನೆಗಳು ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂವಿಧಾನ ಜಾಗೃತಿ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ಪತ್ರಿಕಾ ಪ್ರಕಟಣೆಯಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಪತ್ರಿಕಾಗೋಷ್ಠಿಗೆ ಆಗಮಿಸಿ.
ಭೂಮಿ ಮತ್ತು ವಸತಿ ಹಕ್ಕಿಗಾಗಿ ಆಗ್ರಹಿಸಿ ಭೂಮಿ ವಸತಿ ವಂಚಿತರ ಹೋರಾಟ ಸಮಿತಿ ವತಿಯಿಂದ ನವೆಂಬರ್ ಇಪ್ಪತ್ತಾರರಂದು ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಕಾರ್ಯದರ್ಶಿ ಕುಮಾರ ಸಮತಾಳ ಅವರು ಹೇಳಿದರು.
ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಅಂದು ಬೆಂಗಳೂರಿನ ಸ್ವತಂತ್ರ ಉದ್ಯಾನದಲ್ಲಿ ಅಹೋರಾತ್ರಿ ಭೂಮಿ ಸತ್ಯಾಗ್ರಹ ನಡೆಸಲಾಗುವುದು ಎಂದರು. ಸರ್ಕಾರದ ಮೇಲೆ ಒತ್ತಡ ಹೇರಿ ವಿವಿಧ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವ ಉದ್ದೇಶವನ್ನು ಹೊಂದಿದೆ. ಈ ಹೋರಾಟದ ಪ್ರಮುಖ ಬೇಡಿಕೆಗಳಲ್ಲಿ ಬಗರ್ ಹುಕುಂ ಸಾಗುವಳಿದಾರರ ಸಮಸ್ಯೆಗಳಿಗೆ ಪರಿಹಾರವಾಗಿ ಒನ್ ಟೈಮ್ ಸೆಟಲ್ಮೆಂಟ್ ಜಾರಿಗೊಳಿಸಿ ಭೂಮಿ ಹಕ್ಕು ಮಾನ್ಯ ಮಾಡುವುದು ಸೇರಿದೆ. ಅಲ್ಲದೆ ವಸತಿಹೀನರಿಗಾಗಿ ರಾಜ್ಯಾದ್ಯಂತ ಸಮಗ್ರ ಮೆಗಾ ವಸತಿ ಯೋಜನೆ ಘೋಷಿಸಬೇಕೆಂದು ಒತ್ತಾಯಿಸಲಾಗಿದೆ. ಅರಣ್ಯ ಕಾಯ್ದೆ ಅಡಿ ಅರಣ್ಯವಾಸಿಗಳಿಗೂ ನ್ಯಾಯಬದ್ಧ ಹಕ್ಕು ದೊರಕಬೇಕು ಎಂಬುದು ಪ್ರಮುಖ ಬೇಡಿಕೆಯಾಗಿ ಸರ್ಕಾರದ ಮೇಲೆ ಒತ್ತಡ ಹಾಕಲಾಗುವುದು ಎಂದರು.
ಗ್ರಾಮೀಣ ಪ್ರದೇಶದಲ್ಲಿ ಅತ್ಯಂತ ಅವಶ್ಯಕವಾಗಿ ಇವೆರಡೂ ಕೂಡ ಭಾರಿ ಅತಿ ಮುಖ್ಯ. ಒಬ್ಬ ಬಡವ ಗ್ರಾಮೀಣ ಪ್ರದೇಶದಲ್ಲಿ ಬದುಕಬೇಕಾದ್ರೆ ಕನಿಷ್ಠ ಎರಡು ಎಕರೆ ಭೂಮಿ ಇದ್ರೆ ಆತನಿಗೊಂದು ಉದ್ಯೋಗ ಇದ್ದಂಗೆ. ಆ ಎರಡು ಎಕರೆ ಭೂಮಿಯಲ್ಲಿ ಇಡೀ ಕುಟುಂಬ, ಕೋಳಿ, ಕುರಿ, ಮೇಕೆ, ದನ ಇವೆಲ್ಲವೂ ಕೂಡ ಪ್ರಾಣಿ ಪಕ್ಷಿಗಳಿಂದ ಹಿಡಿದು ಮನುಷ್ಯನಿಂದ ಹಿಡಿದು ಜೀವನ ಮಾಡುವಂತ ಒಂದು ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಇವತ್ತು ನಾವು ಭೂಮಿಗೆ ಹೆಚ್ಚು ಒತ್ತನ್ನ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಸಂಪೂರ್ಣವಾಗಿ ಇಲ್ಲದೆ ಇರತಕ್ಕಂಥ ಕಾನೂನುಗಳ ಮುಂದೆ ಇಟ್ಕೊಂಡು ಬಡವರು ಮೂವತ್ತು ನಲವತ್ತು ವರ್ಷಗಳಿಂದ ಸರ್ಕಾರಿ ಭೂಮಿಗಳನ್ನ ಉಳುಮೆ ಮಾಡ್ತಾ ಭೂಮಿಗೆ ಅರ್ಜಿ ಹಾಕೊಂಡು ಕಾಪಾಡ್ಕೊಂಡು ಬಂದಿರುವಂತ ಭೂಮಿಗಳನ್ನ ಆ, ನಮ್ಮ ಸರ್ಕಾರ, ನಮ್ಮದೇ ಆದಂತ ಸರ್ಕಾರ, ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಗೆಲ್ಲಿಸಿದಂತ ಸರ್ಕಾರ ಇವತ್ತು ನಮಗೆ ಏನ್ ಮಾಡ್ತಾ ಇದೆ ಅಂದ್ರೆ ಸುಮಾರು ಮೂವತ್ತ್ ಮೂರು ಸಾ ಲಕ್ಷ ಅರ್ಜಿಗಳಿದ್ದು ತೊಂಬತ್ತು ಪರ್ಸೆಂಟ್ ಅರ್ಜಿಗಳನ್ನ ತಿರಸ್ಕೃತ ಮಾಡ್ತಾ ಇದೆ. ಇದು ಇವತ್ತು ಆಗ್ತಾ ಇರತಕ್ಕಂಥ ಒಂದು ದುರಂತ. ಆ ನಿಟ್ಟಿನಲ್ಲಿ ಕನಿಷ್ಠ ನಾವು ಕೇಳ್ತಾ ಇರೋದೇ, ಯಾರು ಭೂಮಿ ಇದೆ, ಭೂಮಿನ ಉಳುಮೆ ಮಾಡ್ಕೊಂಡು ಸರ್ಕಾರಕ್ಕೆ ಅರ್ಜಿ ಹಾಕಿದ್ದಾರೆ ಅಂತ ಒಂದೇ ಒಂದು ಅರ್ಜಿಯನ್ನು ಕೂಡ ತಿರಸ್ಕೃತ ಮಾಡಬಾರ್ದು, ಎಲ್ಲರಿಗೂ ಕೂಡ ಭೂಮಿ ಕೊಡಬೇಕು ಅನ್ನೋದು. ಅದ್ರ ಜೊತೆಗೆ ವಸತಿ, ಕನಿಷ್ಠ ಅನೇಕ ವರ್ಷಗಳಿಂದ ಬಡವರು ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮದೇ ಸರ್ಕಾರ ಸ್ವತಂತ್ರ ಬಂದು ಎಪ್ಪತ್ತೇಳು ವರ್ಷಗಳಾಗಿದೆ. ಕನಿಷ್ಠ ನನ್ನ ಸ್ವಂತ ಒಂದು ಕನಸಿನ ಮನೆ, ಒಂದು ಗೂಡು, ಸ್ವಂತ ಗೂಡು ಕಟ್ಕೊಳ್ಳೋಕೆ ಇವತ್ತಿಗೂ ಕೂಡ ಸಾಧ್ಯ ಆಗ್ತಾ ಇಲ್ಲ ಬಡವರಿಗೆ. ಆ ನಿಟ್ಟಿನಲ್ಲಿ ಎಲ್ಲೆಲ್ಲಿ ಬಡವರಿದ್ದಾರೆ ಅವರೆಲ್ಲರಿಗೂ ಕೂಡ ಭೂಮಿ ಮನೆ ಕೊಡಬೇಕು. ಅದ್ರ ಜೊತೆಲಿ ಸರ್ಕಾರಿ ಭೂಮಿಗಳಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ತಾ ಸರ್ಕಾರಕ್ಕೆ ನೈಂಟಿ ಫೋರ್ ಸಿ ಮತ್ತು ಸಿ ಸಿ ಅರ್ಜಿಗಳನ್ನ ಹಾಕೊಂಡಿರುವಂತ ಎಲ್ಲರಿಗೂ ಕೂಡ ಹಕ್ಕುಪತ್ರವನ್ನು ಕೊಡಬೇಕು ಅನ್ನೋದು ನಮ್ಮ ಮೂಲ ಬೇಡಿಕೆ. ಅದ್ರ ಜೊತೆ ಕಾನೂನುಗಳು ಏನೇ ಇರ್ತವೆ, ನಗರ ಪ್ರದೇಶದಿಂದ ಇಷ್ಟು ಕಿಲೋಮೀಟರ್ ದೂರ ಕೊಡಕ್ ಬರಲ್ಲ, ಬಟ್ ನಾವು ಅರ್ಜಿ ಹಾಕಿದವಾಗ ಯಾವ ಕೂಡ ಲಿಮಿಟ್ಸ್ ಇರಲಿಲ್ಲ. ಇವತ್ತು ಇವೆಲ್ಲ ಮತ್ತೆ ಇತ್ತೀಚೆಗೆ ಬಂದಂತ ಈ ಕಾನೂನುಗಳು. ಆ ನಿಟ್ಟಿನಲ್ಲಿ ಒನ್ ಟೈಮ್ ಸೆಟಲ್ಮೆಂಟ್, ದಯವಿಟ್ಟು ನೀವು ಇಲ್ಲದೆ ಇರುವಂತ ಕಾನೂನುಗಳು ಮುಂದೆ ಇಟ್ಕೊಂಡು ನಮಗೆ ಬಡವರಿಗೆ, ರೈತರಿಗೆ, ಸರ್ಕಾರ ಇದು ನಿರ್ಲಕ್ಷ್ಯಕ್ಕೊಳಗಾದಂತ ಜನಕ್ಕೆ ಯಾವುದೇ ರೀತಿಯ ಕಾನೂನುಗಳು ನಮ್ಮ ಮುಂದೆ ಇಟ್ಕೊಂಡು ಅವ್ರಿಗೆ ಶೋಷಣೆ ಮಾಡೋದು ಬೇಡ ಅನ್ನೋದು ನಮ್ಮ ಬೇಡಿಕೆ. ಆ ನಿಟ್ಟಿನಲ್ಲಿ ಇಪ್ಪತ್ತಾರಕ್ಕೆ ಎಲ್ಲ ಜನರು ಕೂಡ ಯಾರು ಉಳುಮೆ ಮಾಡ್ತಾ ಇದ್ದಾರೆ, ಯಾರು ನನಗೆ ಹಕ್ಕುಪತ್ರ ಬಂದಿಲ್ಲ, ಖಾತೆ ಬಂದಿಲ್ಲ, ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ನನ್ನ ಖಾತೆ ನೋಂದಾಯಿಸ್ತಾ ಇಲ್ಲ, ಮತ್ತೆ ಪಿ ನಂಬರ್ಗಳು ಹಾಕಿ ನಮ್ಗೆ ಪೋಡಿ ಮಾಡ್ತಾ ಇಲ್ಲ, ಈ ಎಲ್ಲ ಜನರನ್ನು ಒಗ್ಗೂಡಿಸಿ ಇಪ್ಪತ್ತಾರಕ್ಕೆ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ರೂಪಿಸ್ತೇವೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು ಅನ್ನೋದು ನಮ್ಮ ಮೊದಲನೇ ಬೇಡಿಕೆ. ಎರಡನೇದು ಏನಪ್ಪಾ ಅಂದ್ರೆ, ಈ ದಿನ ನಾವು ಯಾಕೆ ಆಯ್ಕೆ ಮಾಡ್ಕೊಂಡು ಜನವರಿ ಇಪ್ಪತ್ತಾರು ನಾವು ಯಾಕೆ ಆಯ್ಕೆ ಮಾಡ್ಕೊಂಡು ಅಂದ್ರೆ, ನಾವು ಒಂದ್ಸಲ ಯೋಚನೆ ಮಾಡಬೇಕು, ನಲವತ್ತೊಂಬತ್ತಕ್ಕೂ ಮುಂಚೆ ಈ ದೇಶದ ದಲಿತರ ಪರಿಸ್ಥಿತಿ ಏನಾಗಿತ್ತು ಅಂತ ನಾವು ಒಂದ್ಸಲಿ ನೋಡಿದಾಗ, ನಾನು ಪಕ್ಕೆ ಕಟ್ಕೊಂಡು ಓಡಾಡ್ಬೇಕಾಯ್ತು, ನಮ್ಮ ಅಪ್ಪ ನಮ್ಮ ತಾತ ಇವರೆಲ್ಲರೂ ಕೂಡ ಪ್ರಾಣಿಗಳಿಗಿಂತಲೂ ಕಡೆಯಾಗಿ ಈ ದೇಶದಲ್ಲಿ ಬದುಕಿದ್ರು. ಪಕ್ಕೆ ಕಟ್ಕೊಂಡು ಓಡಾಡ್ಬೇಕಾಯ್ತು, ಬಟ್ಟೆ ಕಟ್ಕೋಬೇಕಾಯ್ತು, ಚಿಪ್ಪು ಎಂದಿರು ಉಗಿಬೇಕಾದ್ರೆ ಚಿಪ್ಪು, ಆಸ್ತಿ ಒಂದಾಗಿಲ್ಲ, ಪುಕ್ಷಟೆ ಕೆಲಸ ದುಡಿಬೇಕಾಗಿತ್ತು, ಕೂಲಿ ಕೇಳಂಗಿಲ್ಲ. ಈ ತರದ ಪ್ರಾಣಿಗಳಿಗಿಂತಲೂ ಕಡೆಯಾಗಿ ಬದುಕದಂತ ಜನ ತಮ್ಮ ಹಕ್ಕನ್ನ ನಲವತ್ತೊಂಬತ್ತು ನವೆಂಬರ್ ತಿಂಗಳು ಈ ದಿನಾನ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ಬಾಬಾ ಸಾಹೇಬರು ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಸಂವಿಧಾನ ಕೊಟ್ಟಂತ ದಿನ. ಆ ನಿಟ್ಟಿನಲ್ಲಿ ಈ ದಿನ ನಾವು ಆಯ್ಕೆ ಮಾಡಿಕೊಂಡು ನಮಗೆ ಶತಾಯಗತಾಯ ಭೂಮಿ ಮತ್ತು ವಸತಿ ಬೇಕೇ ಬೇಕು ಅಂತ ನಾವು ಹೊರಟಿದ್ದೇವೆ. ಆ ನಿಟ್ಟಿನಲ್ಲಿ ಮಾಧ್ಯಮ ಮಿತ್ರರು ಎಲ್ಲರೂ ಕೂಡ ಕನಿಷ್ಠ ಈ ರೈತರ ಬಡವರ.